ಭಾರತ ಒಂದು ವಿಶಿಷ್ಟ ದೇಶವಾಗಿದೆ. ಇಲ್ಲಿ ಸಹೋದರಿಯರ ಮೇಲೆ ವ್ರತವನ್ನೇ ಮಾಡಲಾಗುತ್ತದೆ. ಆದರೆ ಇದೇ ಭಾರತದಲ್ಲಿ ಹುಡುಗಿಯರ ಮೇಲೆ ಇಷ್ಟು ಶೋಷಣೆ ಏಕೆ? ಇಷ್ಟು ದಮನ ಯಾಕೆ? ಅಮೆರಿಕಾದಲ್ಲಿ ಯಾರೂ ರಾಖಿ ಕಟ್ಟೋದಿಲ್ಲ. ಆದ್ರೆ ಅಲ್ಲಿ ಮಹಿಳೆಯರು ಇಲ್ಲಿಗಿಂತ ಹೆಚ್ಚು ಸ್ವಾತಂತ್ರ್ಯವು, ಸುಶಿಕ್ಷಿತರು, ಶಕ್ತಿಶಾಲಿಗಳು ಆಗಿದ್ದಾರೆ. ಸಂಸತ್ತಿಗೆ ದೊಡ್ಡ ಸಂಖ್ಯೆಯಲ್ಲಿ ಹೋಗ್ತಾರೆ. ಬೋರ್ಡ್ ರೂಮ್ಗಳಲ್ಲಿ, ಕಾರ್ಪೊರೇಟ್ ಹುದ್ದೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕುಳಿತಿರ್ತಾರೆ ಮತ್ತು ಎಲ್ಲ ರೀತಿಯಿಂದಲೂ ಸಬಲರಾಗಿದ್ದಾರೆ. ಆದರೆ ನಾವು ಭಾರತದಲ್ಲಿ ಸಹೋದರಿಯರನ್ನು ಎಷ್ಟೊಂದು ಎತ್ತರದ ಸ್ಥಾನದಲ್ಲಿ ಇಡ್ತೀವಿ ಅಂತ ಹೇಳ್ಕೊಳ್ತೀವಿ. ಆದರೂ ಇಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿ ಏಕೆ ಇಷ್ಟು ದುಸ್ಥಿತಿಯಲ್ಲಿದೆ? ನಾವು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ತಿಳಿದೇ ನಾವು ಸಹೋದರಿ ಎಂದರೆ ಸ್ವಂತ ಸಹೋದರಿಯರಿಗೆ ಮಾತ್ರ ಉನ್ನತ ಸ್ಥಾನ ಕೊಟ್ಟಿದ್ದೇವೆ. ನಿಜಕ್ಕೂ ನಾವು ಒಳ್ಳೆಯವರಾಗಿರೋದು ನಮ್ಮವರಿಗಾಗಿ ಮಾತ್ರ ಇದ್ದರೆ ನಾವು ಉಳಿದವರಿಗೆ ತುಂಬಾ ಕೆಟ್ಟವರಾಗಿರ್ತೀವಿ, ನೆನಪಿಟ್ಟುಕೊಳ್ಳಿ. ಈ ಮನಸ್ಥಿತಿಯಲ್ಲಿ ಬದಲಾವಣೆ ತರಲೇಬೇಕಾಗಿದೆ. ನಾ ಹೇಳ್ತೀನಿ ನೋಡ್ರಿ, ನಿಜಕ್ಕೂ ಯಾರಿಗೆ ಇಂದು ರಕ್ಷಣೆಯ ಅವಶ್ಯಕತೆ ಇದೆ ಅವರ ರಕ್ಷಣೆ ಮಾಡಿ. ದುರ್ಬಲರಾಗಿದ್ದರೂ ನೀವು ಅವರ ರಕ್ಷಣೆ ಮಾಡೋದಿಲ್ಲ ಅಂದ್ರೆ ನಿಮ್ಮ ಮನೆಯವರನ್ನು ನೀವು ರಕ್ಷಣೆ ಮಾಡಲು ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿ ಯಾರಾದರೂ ಅನಾವಶ್ಯಕವಾಗಿ ನೋವು ಅನುಭವಿಸುತ್ತಿದ್ದರೆ, ಅವರಿಗೆ ಅನ್ಯಾಯ ಆಗ್ತಾ ಇದ್ರೆ ಅವರ ಪರವಾಗಿ ನಿಲ್ಲೋದು ಕಲಿಯೋಣ, ಏನಾದರೂ ಮಾಡೋದು ಕಲಿಯೋಣ, ಏನಾದರೂ ಹೇಳೋದು ಕಲಿಯೋಣ. ಇದೇ ನಿಜವಾದ ರಕ್ಷಾ ಬಂಧನದ ಅರ್ಥ.